BJPಯವರು ಖಾಸಗಿ ಸಂಸ್ಥೆಗಳ ಹತ್ರ ಹೋಗಿ ಮಾಡಿಸ್ಕೊಂಡು ಅದು ಪಬ್ಲಿಕ್ ಮಾಡ್ತಾ ಇದಾರಲ್ಲ, ಅದು ಮೊದಲನೇ ದೇಶದ್ರೋಹದ ಕೆಲಸ. ಆಮೇಲೆ ಸಂವಾದ ಫೌಂಡೇಶನ್ಗೆ ಏನು ಇಂಟ್ರೆಸ್ಟು? Who are they? ನೀವು ಹೇಳ್ದಂಗೆ RSS ಅವರು ಭಜನೆ ಆಡುವಂಥ ಸಂಸ್ಥೆ ಇದು. ಯಾವ ರೀತಿ ಸಾಮಾಜಿಕ ಜಾಲತಾಣದಲ್ಲಿ ಇವರು ಜಾತಿ ಜಾತಿಗೆ ಜಗಳ ಹಚ್ತಾರೆ ಅವರ ಚಾನೆಲ್ ಇಂದ ಎಲ್ಲರಿಗೂ ಗೊತ್ತಿದೆ. And who are they? ಇವ್ರು ಯಾರು ಫುಟೇಜ್ ಕೊಡೋಕ್ಕೆ? ಇವ್ರು ಯಾರು ಸೈಬರ್ ಫೊರೆನ್ಸಿಕ್ ಮಾಡ್ಸೋಕ್ಕೆ? ಖಾಸಗಿ ಸಂಸ್ಥೆಗಳಿಗೆ ನಾವು ಕೊಟ್ಟಾಗ ನಾನು ಕೊಟ್ಟಿರುವಂಥ ಫುಟೇಜ್ನಲ್ಲಿ ನೆಗೆಟಿವ್ ಬಂದಿದೆ ಅಂತ ನಾನು ಹೇಳಿದ್ದೆ, ಹೌದಾ ಇಲ್ಲ? ಅದನ್ನ ಪಬ್ಲಿಷ್ ಮಾಡ್ದ ನಾನು. ಸರ್ಕಾರ FSL report ಅನ್ನ ಪದೇ ಪದೇ ನೋಡ್ತಾ ಇರೋದು ಯಾಕೆಂದ್ರೆ ಅಲ್ಲಿ ಯಾವುದೇ ರೀತಿಯಾದಂಥ ಗೊಂದಲ ಇರಬಾರ್ದು. ಅದು ಕೂಗಿದಾರ ಇಲ್ಲ ಅಂತ ಸರ್ಕಾರ ಹೇಳ್ಬೇಕು, not these private foundations. Who are these people? And BJP ಅವರು ಯಾವುದೋ ಒಂದು ಸಂವಾದ್ ಫೌಂಡೇಶನ್ ಹೋಗಿ FSL ಖಾಸಗಿಯಾಗಿ ಮಾಡಿಸ್ಬಿಟ್ಟು ಅವರು ಮಾಡ್ತಾರೆ ಅಂದ್ರೆ, ಇವರು ಒಂದು ಜವಾಬ್ದಾರಿಯುತ ಪಕ್ಷ ಆಗ್ಬಿಟ್ಟು ಅದನ್ನ ಪಬ್ಲಿಷ್ ಮಾಡ್ಬಿಟ್ಟು ಕುಣಿತಾರಲ್ಲ ಅವ್ರು ಹಾಕಿರೋ ತಾಳಕ್ಕೆ, ಇವ್ರಿಗೆ ನಾಚಿಕೆ ಬರಲ್ವಾ? The above analysis indicates that it is highly probable to be ಪಾಕಿಸ್ತಾನದಿಂದ ಬಂದ. ಹೈಲಿ ಪ್ರಾಬಬಲ್, ಕನ್ಕ್ಲೂಸಿವ್ ಇದೆಯಾ? ಹೈಲಿ ಪ್ರಾಬಬಲ್, ಸಾಧ್ಯ ಇರಬಹುದು ಅಂತ. ರೊಕ್ಕ ಕೊಟ್ಟರೆ ಎಲ್ಲರೂ ಏನಾದರೂ ಹೇಳ್ತಾರೆ. ಸಂವಾದ್ ಫೌಂಡೇಶನ್ಗೆ ಏನು ಇಷ್ಟ ಆಸಕ್ತಿ, ಯಾಕೆ ಇಷ್ಟ ಆಸಕ್ತಿ? ದೇಶ ಬಹಳ ಕ್ಲಿಯರ್ ಇದೆ. ಸಮಾಜದಲ್ಲಿ ಆತಂಕ ಇಟ್ಟಾಗೆಲ್ಲ ಬಿಜೆಪಿಗೆ ಲಾಭ ಆಗುತ್ತೆ ಅಂತ ಬಹಳ ಕ್ಲಿಯರ್ ಆದಂಥ ಒಂದು ಮುಂಚೆಯಿಂದಾನು ರಿಪೋರ್ಟ್ ಇದೆ, ಒಂದು ಯೇಲ್ ಯೂನಿವರ್ಸಿಟಿ ರಿಪೋರ್ಟೇ ಇದೆ, ಸಮಾಜದಲ್ಲಿ ಗೊಂದಲ ಇದ್ದಾಗೆಲ್ಲ ರಾಜಕೀಯ ಲಾಭ ಬಿಜೆಪಿಗೆ ಆಗುತ್ತೆ ಅಂತ. ಈ ಸಂವಾದದ್ದು ಅದೇ ಕೆಲಸ, ಬೇರೆದೇನಿಲ್ಲ. ದೀಪ ಹಚ್ಚೋ ಕೆಲಸ ಮಾಡೇ ಇಲ್ಲ ಅವ್ರ ಲೈಫ್ನಲ್ಲಿ, ಬರೀ ಬೆಂಕಿ ಹಚ್ಚೋ ಕೆಲಸ. ಮೊದಲನೇದಾಗಿ ಬಿಜೆಪಿಯವರು ಖಾಸಗಿ ಸಂಸ್ಥೆಗಳನ್ನು ಇಟ್ಕೊಂಡು ಖಾಸಗಿಯಾಗಿ ಫೊರೆನ್ಸಿಕ್ ವರದಿಗಳನ್ನು ತರಿಸಿ ಸಾರ್ವಜನಿಕರಲ್ಲಿ ಆತಂಕ ಸೃಷ್ಟಿ ಮಾಡೋದೇ ಮೊದಲನೇ ದೇಶದ್ರೋಹದ ಕೆಲಸ. ಇದು ಸಾಮಾನ್ಯ ಪ್ರಕರಣ ಅಲ್ಲ. ಒಂದು ದೇಶದ್ರೋಹದ ಘೋಷಣೆ ಕೂಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಅದಕ್ಕೆ ಸರ್ಕಾರ ಉತ್ತರ ಕೊಡಬೇಕು. BJPಯವರು ಖಾಸಗಿ ಸಂಸ್ಥೆಗಳ ಹತ್ರ ಹೋಗಿ ಮಾಡಿಸ್ಕೊಂಡು ಅದು ಪಬ್ಲಿಕ್ ಮಾಡ್ತಾ ಇದ್ದಾರಲ್ಲ, ಅದು ಮೊದಲನೇ ದೇಶದ್ರೋಹದ ಕೆಲಸ. ಒಂದನೇದು. ಈ ಸಂಸ್ಥೆಯ ಕ್ರೆಡಿಬಿಲಿಟಿ ಏನು? ಯಾವುದೋ Clue for Evidence forensic lab ಅಂತ ಇದೆ. ಇವರು ಖಾಸಗಿಯಾಗಿ ಏನಾದರೂ ಮಾಡ್ಕೊಳ್ಳಿ, that is okay. ಅವರು ಬಹುಶಃ ಸರ್ಕಾರದ್ದು ಅವ್ರ ತರಬೇತಿ ಇದೆಯೋ ಸರ್ಟಿಫಿಕೇಷನ್ ಇದೆಯೋ ನನಗೆ ಗೊತ್ತಿಲ್ಲ. ಇದ್ರೂ ಕೂಡ ಇಂಥ ಸೂಕ್ಷ್ಮ ವಿಚಾರಗಳನ್ನು ಗಮನಕ್ಕೆ ಲೋಕಲ್ ಪೊಲೀಸ್ ಸ್ಟೇಷನ್ ಇರ್ಬೋದು ಅಥವಾ ಸರ್ಕಾರದ ಗಮನಕ್ಕೆ ತಂದು ಮಾಡಬೇಕಾಗಿತ್ತು. ಅಷ್ಟು ಮೆಚ್ಯೂರಿಟಿ ಇರಬೇಕಾಗಿತ್ತು ಇದಕ್ಕೆ. ಆಮೇಲೆ BJPಯವರು ಏನು ಅವರಿಗೆ ಕೊಟ್ಟಿರೋ ಫುಟೇಜ್ ಇದೆ ಅಲ್ವಾ, ಅದು ಯಾವ ಫುಟೇಜು? ಯಾಕಂದರೆ ನಾವು ಸುಮ್ಮನೆ ಇಂಟರ್ನೆಟ್ನಲ್ಲಿ ಡೌನ್ಲೋಡ್ ಮಾಡ್ಕೊಂಡು, ನನಗಿಂತ ಚೆನ್ನಾಗಿ ನಮ್ಮ ಮಾಧ್ಯಮ ಸ್ನೇಹಿತರಿಗೆ ಗೊತ್ತಿದೆ, ನಾವು ಇಂಟರ್ನೆಟ್ನಲ್ಲಿ ಡೌನ್ಲೋಡ್ ಮಾಡಿಬಿಟ್ಟು ಆಡಿಯೋ ಕ್ವಾಲಿಟಿ ಇರ್ಬೋದು, ವೀಡಿಯೋ ಕ್ವಾಲಿಟಿ ಇರ್ಬೋದು, ಅದು ಸಪ್ರೆಸ್ ಆಗೇ ಆಗುತ್ತೆ. ಅದು ಯಾವ ಫುಟೇಜ್ ಕೊಟ್ಟಿದ್ದಾರೆ ಒಂದನೇದು. ಎರಡನೇದು, ರಾ ಫುಟೇಜ್ ಕೊಟ್ಟಿದ್ರೆ ಎಲ್ಲಿಂದ ಸಿಕ್ತಿವ್ರಿಗೆ ರಾ ಫುಟೇಜು? ಯಾಕಂದರೆ ಹಲವಾರು ಕ್ಯಾಮ್ರಾಗಳಿತ್ತು ಅವತ್ತು, ಹಲವಾರು ಮಾಧ್ಯಮ ಸ್ನೇಹಿತರಲ್ಲಿ ಆ ರಾ ಫುಟೇಜ್ ಇದೆ. ಆ ರಾ ಫುಟೇಜ್ ಎಲ್ಲಿಂದ ಸಿಕ್ತು? ಮತ್ತು ಈ ಫುಟೇಜ್ ಯಾವ ರಾ ಫುಟೇಜ್ ಇದೆಯಾ, ಅಥವಾ ಇಂಟರ್ನೆಟ್ಟಿಂದ ಡೌನ್ಲೋಡ್ ಮಾಡೋದಿದೆಯಾ, ಅಥವಾ ನಿಮ್ಮ ಚಾನೆಲ್ಗಳಿಂದ ಡೌನ್ಲೋಡ್ ಮಾಡಿದ್ದಿದೆಯಾ? ಅದನ್ನು ಇವ್ರಿಗೆ ಗೊತ್ತಿಲ್ಲ. ಆಮೇಲೆ ಸಂವಾದ ಫೌಂಡೇಶನಿಗೆ ಏನು ಇಂಟ್ರೆಸ್ಟು? Who are they? ನೀವು ಹೇಳ್ದಂಗೆ RSS ಅವರು ಭಜನೆ ಆಡುವಂಥ ಸಂಸ್ಥೆ ಇದು. ಯಾವ ರೀತಿ ಸಾಮಾಜಿಕ ಜಾಲತಾಣದಲ್ಲಿ ಇವರು ಜಾತಿ ಜಾತಿಗೆ ಜಗಳ ಹಚ್ತಾರೆ ಅವರ ಚಾನೆಲಿಂದ ಎಲ್ಲರಿಗೂ ಗೊತ್ತಿದೆ. ಆ್ಯಂಡ್ who are they? ಇವ್ರು ಯಾರು ಫುಟೇಜ್ ಕೊಡೋಕ್ಕೆ? ಇವ್ರು ಯಾರು ಸೈಬರ್ ಫೊರೆನ್ಸಿಕ್ ಮಾಡ್ಸೋಕ್ಕೆ? ಮೊದಲನೇ ದಿನ ನೀವು ಕೇಳಿದ್ರಿ ನನಗೆ, ನೀವು ಕ್ಲೀನ್ ಚೀಟ್ ಕೊಡ್ತಾ ಇದ್ದೀರಾ. ನಾನು ಹೇಳಿದೆ, ನಾನು ಕ್ಲೀನ್ ಚೀಟ್ ಕೊಡ್ತಾ ಇಲ್ಲ. ನಾನು ಕೆಲವು ಖಾಸಗಿ ಸಂಸ್ಥೆಗಳು, ಏನು ನಾನು IT minister ಇದ್ದೀನಿ, ಖಾಸಗಿ ಸಂಸ್ಥೆಗಳಿಗೆ ನಾವು ಕೊಟ್ಟಾಗ ನಾನು ಕೊಟ್ಟಿರುವಂಥ ಫುಟೇಜ್ನಲ್ಲಿ ನೆಗೆಟಿವ್ ಬಂದಿದೆ ಅಂತ ನಾನು ಹೇಳಿದ್ದೆ, ಹೌದಾ ಇಲ್ಲ? ಅದನ್ನು ಪಬ್ಲಿಷ್ ಮಾಡ್ದ ನಾನು? ನಾವು ಪಬ್ಲಿಷ್ ಮಾಡ್ಬೋದಲ್ಲ. ನಾನು ಖಾಸಗಿ ಸಂಸ್ಥೆಗೆ ಹೋಗ್ಬಿಟ್ಟು ಯಾವುದೋ ಒಂದು ರಿಪೋರ್ಟ್ ತಂದುಬಿಟ್ಟು, FSL report ತಂದುಬಿಟ್ಟು ನಾನು ಹೇಳ್ಬೋದಲ್ಲ. ನಮಗೂ ಸೈಬರ್ ಫೊರೆನ್ಸಿಕ್ಕು, ಸೈಬರ್ ಕ್ರೈಮ್ ಖಾಸಗಿ ಕಂಪನಿಗೂ ನನಗೂ ಗೊತ್ತಿದೆ. ಆದರೆ ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಇದ್ದಾಗ ನಾವು ಅದು ಮಾಡೋಕ್ಕಾಗುತ್ತಾ? ಇಂಥ ಒಂದು ಸಂದರ್ಭದಲ್ಲಿ ಇವತ್ತು BJPಯವ್ರು ಏನು ಮಾಡಿದಾರಲ್ಲ, ಅದು ನಿಜವಾದ ದೇಶದ್ರೋಹದ ಕೆಲಸ. ಇವ್ರಿಗೆ ಆತಂಕ ಇರಬೇಕು ಅಂತ ಏನಕ್ಕೆ ಇಂಟ್ರೆಸ್ಟು ಸಮಾಜದಲ್ಲಿ? Who are this Samvad Foundation to go get a forensic report? ಅವ್ರಿಗೇನು ಇಂಟ್ರೆಸ್ಟು? ಅದು ಫಸ್ಟ್ ಅವ್ರಿಗೆ ಅವ್ರು ಕೇಳಬೇಕಲ್ಲ.
ಸರ್, ಈಗ
ಸರ್ಕಾರ FSL ರಿಪೋರ್ಟನ್ನು ಪದೇ ಪದೇ ನೋಡ್ತಾ ಇರೋದು ಯಾಕೆಂದರೆ ಅಲ್ಲಿ ಯಾವುದೇ ರೀತಿಯಾದಂಥ ಗೊಂದಲ ಇರಬಾರ್ದು. ಅದು ಕೂಗಿದಾರಾ ಇಲ್ಲ ಅಂತ ಸರ್ಕಾರ ಹೇಳ್ಬೇಕು, not these private foundations. Who are these people?
Sir ಎಲ್ಲ
ನೋಡಿ, ಒಂದನೇದು ಇವರು ಯಾವ ಫುಟೇಜ್ ತೊಗೊಂಡು, ಮತ್ತೊಮ್ಮೆ ನಾನು ಹೇಳ್ತಾ ಇದ್ದೀನಿ, ವೈಜ್ಞಾನಿಕವಾಗಿ ಆಲೋಚನೆ ಮಾಡಿ ಸರ್, ದಯವಿಟ್ಟು ವೈಜ್ಞಾನಿಕವಾಗಿ ಆಲೋಚನೆ ಮಾಡಿ.
ಸರ್ಕಾರದ ಕೈಯಲ್ಲಿ ರಾ ಫುಟೇಜ್ ಇದೆ, ಸರ್ಕಾರದ ಕೈಯಲ್ಲಿ ರಾ ಫುಟೇಜ್ ಇದೆ.
ಇವ್ರ ಹತ್ರ ಯಾವ ಫುಟೇಜ್ ಇದೆ ನನಗೆ ಗೊತ್ತಿಲ್ಲ. ಸರ್ಕಾರ ಯಾವ್ಯಾವ ಸಂಸ್ಥೆಯಿಂದ ಫುಟೇಜ್ ತೊಗೊಂಡಿದೆ, ರಾ ಫುಟೇಜ್ ತೊಗೊಂಡಿದೆ, ಅವರು 3 ತೊಗೊಂಡಿದ್ದಾರಾ 100 ತೊಗೊಂಡಿದ್ದಾರಾ ನನಗೆ ಗೊತ್ತಿಲ್ಲ.
ಸರ್, ಬಿಜೆಪಿ
ಮೊಬೈಲಲ್ಲಿ ತೊಗೊಂಡಿದ್ದಾರಾ, ನಿಮ್ಮ ಸಂಸ್ಥೆಗಳಿಗೆ ಸಂಪರ್ಕ ಮಾಡಿ ರಾ ಫುಟೇಜ್ ತೊಗೊಂಡಿದ್ದಾರಾ ನಮ್ಗೆ ಗೊತ್ತಿಲ್ಲ. Whatever it is, the department of home will answer. Why Samvad Foundation so interested? And BJP ಅವರು ಯಾವುದೋ ಒಂದು ಸಂವಾದ್ ಫೌಂಡೇಶನ್ ಹೋಗಿ FSL ಖಾಸಗಿಯಾಗಿ ಮಾಡಿಸ್ಬಿಟ್ಟು ಅವರು ಮಾಡ್ತಾರೆ ಅಂದರೆ, ಇವರು ಒಂದು ಜವಾಬ್ದಾರಿಯುತ ಪಕ್ಷ ಆಗ್ಬಿಟ್ಟು ಅದನ್ನು ಪಬ್ಲಿಷ್ ಮಾಡಿಬಿಟ್ಟು ಕುಣಿತಾರಲ್ಲ ಅವ್ರು ಹಾಕಿರೋ ತಾಳಕ್ಕೆ, ಇವ್ರಿಗೆ ನಾಚಿಕೆ ಬರಲ್ವಾ? ಅವತ್ತು ಏನು ಪ್ರತಿಭಟನೆ ನಡಿಬೇಕಾದ್ರೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಮಂಡ್ಯದಲ್ಲಿ ಅವ್ರ ಕಾರ್ಯಕರ್ತರು ಸ್ಪಷ್ಟವಾಗಿ ಹೇಳಿದ್ದಾರೆ. ಅದಾದಮೇಲೆ ಬಾಯಿ ಮುಚ್ಚಿದ್ದಾರೆ. ಆದರೆ ಅದು ಬಾಯಿ ತಪ್ಪು ಹೇಳಿರ್ಬೋದು ಅಂತ ಕೂಡ ನಮಗೆ ನಮ್ಮ ಅನಿಸಿಕೆ ಇರ್ಬೋದು, ಅದೇನೋ ಮಾತಿನ ಭರಾಟೆನಲ್ಲಿ ಹೇಳಿರ್ಬೋದು ಅಂತ. ಆದರೆ ಕೇಸ್ ಹಾಕಬೇಕು, ನಾವು ಮಾಡ್ಬೋದಲ್ಲ ರಾಜಕೀಯ ಅದರಲ್ಲಿ.
ಸೊ ಆದ್ದರಿಂದ let BJP first act as a responsible political party and responsible opposition. ಅದಾದ್ಮೇಲೆ ಮಿಕ್ಕಿದ್ದು ಇದೇ ತಾನೇ BJP ಅವ್ರು ಹಾಕಿರೋದು.
ಸರ್, ಈಗ ಬಿ
ಇದೇ ರಿಪೋರ್ಟ್ ಅಲ್ವಾ? ಏನಂತ ಇದೆ ರಿಪೋರ್ಟಲ್ಲಿ? To the limited extent of the question in this case being whether if it was Nasir Saab Zindabad or Pakistan Zindabad, the above analysis indicates that it is highly probable to be Pakistan Zindabad. Highly probable. Conclusive ಇದೆಯಾ? ಹೈಲಿ ಪ್ರಾಬಬಲ್, ಸಾಧ್ಯ ಇರಬಹುದು ಅಂತ.
ಸರ್, ಈಗ
ರೊಕ್ಕ ಕೊಟ್ಟರೆ ಎಲ್ಲರೂ ಏನಾದರೂ ಹೇಳ್ತಾರೆ.
ಸರ್ಕಾರ ಒಂದು ವರದಿಯನ್ನು ತರಿಸ್ಕೊಂಡು ಈಗ ಒಂದು ಇತ್ತೀಚೆ ಕರೆಕ್ಟ್ ಇತ್ತೀಚೆಗೆ ಆಗ್ಬೋದು
ನಾ ಕೇಳ್ತಾ ಇರೋದು ಸರ್, ಈ ರಿಪೋರ್ಟ್ ಮೇಲೆ ತಾನೇ ಚರ್ಚೆ ಆಗ್ತಾ ಇರೋದು. What is in the report?
Sir, ಗೃಹ ಸಚಿವರು Bengaluru sir, ತಾವು ಮೊನ್ನೆ ಹೇಳಿದ್ವಿ.
This is
ನಿಜವಾಗಿ.
ಇಲ್ಲ ಸರ್, ನಾನು ಅದೇ ಮತ್ತೊಮ್ಮೆ ಪುನರುಚ್ಚರಿಸ್ತಾ ಇದ್ದೀನಿ. ಅವ್ರ ಹತ್ರ ಫುಟೇಜ್ ಇದೆಯಾ, ಫುಟೇಜಸ್ ಇದೆಯಾ ಗೊತ್ತಿಲ್ಲ. ಯಾಕಂದರೆ ನೋಡಿ, ಇಲ್ಲೇ ಒಂದು 20 ಕ್ಯಾಮ್ರಾ ಇದೆ. 20 ಕ್ಯಾಮ್ರಾ ಅಂದರೆ ಅಟ್ಲೀಸ್ಟ್ ಒಂದು 10 ಫುಟೇಜ್ ಇರಬೇಕಲ್ಲ ನಮ್ಮ ಹತ್ರ. ನಿಮ್ಮ ಹತ್ರನೇ ಕೇಳಿರ್ಬೇಕಲ್ಲ ಸರ್ಕಾರದವರು, ಸ್ವಲ್ಪ ದಯವಿಟ್ಟು ಫುಟೇಜ್ ಕೊಡಿ ಅಂತ. ಸೊ ಅದು ಯಾವ್ದು ಮಾಡ್ತಾ ಇದ್ದಾರೆ ನೋಡ್ಕೊಂಡು ಹೇಳ್ತಾರಲ್ಲ. ಆದರೆ ನಂದು ವಾದ ಏನಪ್ಪ ಅಂದರೆ, ಸಂವಾದ್ ಫೌಂಡೇಶನಿಗೆ ಏನು ಇಷ್ಟ ಆಸಕ್ತಿ, ಯಾಕೆ ಇಷ್ಟ ಆಸಕ್ತಿ? ಹಾಂ, ಇವರೇ who are they to FSL report ತರ್ಲಿಕ್ಕೆ? ಆದರೆ ಉದ್ದೇಶ ಭಾಳ ಕ್ಲಿಯರ್ ಇದೆ. ಸಮಾಜದಲ್ಲಿ ಆತಂಕ ಇಟ್ಟಾಗೆಲ್ಲ BJPಗೆ ಲಾಭ ಆಗುತ್ತೆ ಅಂತ ಭಾಳ ಕ್ಲಿಯರ್ ಆದಂಥ ಒಂದು ಮುಂಚೆಯಿಂದನೂ ರಿಪೋರ್ಟ್ ಇದೆ. ಒಂದು ಯೇಲ್ ಯೂನಿವರ್ಸಿಟಿ ರಿಪೋರ್ಟೇ ಇದೆ, ಸಮಾಜದಲ್ಲಿ ಗೊಂದಲ ಇದ್ದಾಗೆಲ್ಲ ರಾಜಕೀಯ ಲಾಭ BJPಗೆ ಆಗುತ್ತೆ ಅಂತ. ಹೌದಾ? ಯೇಲ್ ರಿಪೋರ್ಟ್ ನೋಡಿದಿರಲ್ಲ ಎಲ್ಲರೂ. ಈ ಸಂವಾದದ್ದು ಅದೇ ಕೆಲಸ, ಬೇರೆದೇನಿಲ್ಲ. ದೀಪ ಹಚ್ಚೋ ಕೆಲಸ ಮಾಡೇ ಇಲ್ಲ ಅವ್ರ ಲೈಫ್ನಲ್ಲಿ, ಬರೀ ಬೆಂಕಿ ಹಚ್ಚೋ ಕೆಲಸ.